ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, 2024ರ ಲೋಕಸಭಾ ಚುನಾವಣೆಗೆ bjp ತನ್ನ ಅಭ್ಯರ್ಥಿಗಳ ಎರಡನೇ ಪಟ್ಟಿಯನ್ನ ರಿಲೀಸ್ ಮಾಡಿದೆ. ಒಟ್ಟು 72 ಕ್ಷೇತ್ರಗಳಿಗೆ ಅಭ್ಯರ್ಥಿಯನ್ನ ಘೋಷಣೆ ಮಾಡಿದ್ದು, ಅದರಲ್ಲಿ karnataka ದ 20 ಕ್ಷೇತ್ರಗಳು ಕೂಡ ಇವೆ. ಈ ಪಟ್ಟಿಯಲ್ಲಿ ಒಂದಷ್ಟು ಹಾಲಿ ಸಂಸದರಿಗೆ ಹಿನ್ನಡೆ ಉಂಟಾಗಿದೆ. ಕೆಲವು ಸಂಸದರನ್ನ ಕೈಬಿಡಲಾಗಿದೆ. ಮತ್ತೊಂದು ಕಡೆ ಉಡುಪಿ ಚಿಕ್ಕಮಗಳೂರು ಸಂಸದರನ್ನ ಬೆಂಗಳೂರು ಉತ್ತರಕ್ಕೆ ಕಳುಹಿಸಿಕೊಡಲಾಗಿದೆ. ಈ ಹಂತದಲ್ಲೇ ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ ಆಗ್ತಾ ಇದ್ದ ಹಾಗೆ ಕೆಲ ಕ್ಷೇತ್ರಗಳಲ್ಲಿ ಅಸಮಾಧಾನದ ಕಿಡಿ ಹೊತ್ತಿದೆ. ಅದರಲ್ಲೂ ಪ್ರಮುಖವಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಬಂಡಾಯದ ವಾಸನೆ ಬರ್ತಾ ಇದೆ. ಇಲ್ಲಿ ಬಂಡಾಯದ ಬಾವುಟವನ್ನ ಹಾರಿಸ್ತಾ ಇರೋದು ಮಾಜಿ ಸಚಿವ, ಮಾಜಿ ಉಪಮುಖ್ಯಮಂತ್ರಿ, bjp ಯ ಕಟ್ಟಾಳು ಅಂತಲೇ ಕರೆಸ್ಕೊಳ್ತಾ ಇದ್ದ ಕೆಎಸ್ ಈಶ್ವರಪ್ಪ. ಗೆಳೆಯರೆ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಮಾಜಿ cm ಬಿಎಸ್ yadiyurappa ಅವರ ಪುತ್ರ ಬಿವೈ ರಾಘವೇಂದ್ರ ಅವರಿಗೆ ಮತ್ತೊಮ್ಮೆ ಟಿಕೆಟ್ ಅನ್ನ ಕೊಡಲಾಗಿದೆ. ಆದರೆ ಹಾವೇರಿ ಗದಗ ಕ್ಷೇತ್ರದಲ್ಲಿ ತಮ್ಮ ಪುತ್ರನನ್ನ ಕಣಕ್ಕಿಳಿಸಬೇಕು ಅಂತ ಪ್ರಯತ್ನ ಪಟ್ಟ ಈಶ್ವರಪ್ಪಗೆ ಇಲ್ಲಿ ನಿರಾಸೆ ಆಗಿದೆ. ಕಾಂತೇಶ್ಗೆ ಟಿಕೆಟ್ ಕೊಡಿಸುವಲ್ಲಿ yadiyurappa ನವರು ಸಂಪೂರ್ಣವಾಗಿ ಪ್ರಯತ್ನವನ್ನ ಮಾಡಿಲ್ಲ. ಬಸವರಾಜ್ ಬೊಮ್ಮಾಯಿ ಅವರಿಗೆ ಟಿಕೆಟ್ ಕೊಡಿಸೋದಕ್ಕೆ yadiyurappa ನವರಿಗೆ ಸಾಧ್ಯ ಆಗುತ್ತೆ ಅಂತ ಆದ್ರೆ ಕಾಂತೇಶ್ಗೆ ಟಿಕೆಟ್ ಕೊಡಿಸೋದಕ್ಕೆ ಯಾಕೆ ಸಾಧ್ಯ ಆಗಿಲ್ಲ ಅನ್ನೋ ಮಾತುಗಳನ್ನ ಈಶ್ವರಪ್ಪ ಆಡ್ತಾ ಇದ್ದಾರೆ. ಅಲ್ಲದೆ ತಮ್ಮ ಹಿಂಬಾಲಕರು ಹಾಗೂ ಹಿತೈಷಿಗಳು ಪಕ್ಷದಿಂದ ನಿಮಗೆ ತುಂಬಾನೇ ಅನ್ಯಾಯ ಆಗಿದೆ, ಹೀಗಾಗಿ ಬಂಡಾಯದ ಸ್ಪರ್ಧೆ ಮಾಡಿಬಿಡಿ ಅಂತ ಹೇಳ್ತಾ ಇದ್ದಾರೆ ಅನ್ನೋದ್ರ ಮೂಲಕ ಶಿವಮೊಗ್ಗ ಕ್ಷೇತ್ರದಲ್ಲಿ ಬಂಡಾಯ ಅಭ್ಯರ್ಥಿಯಾಗುವ ಮುನ್ಸೂಚನೆಯನ್ನ ಈಶ್ವರಪ್ಪ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಶಿವಮೊಗ್ಗ ಕ್ಷೇತ್ರದಲ್ಲಿ ಏನಾಗ್ತಾ ಇದೆ? ಇಲ್ಲಿ ಈಶ್ವರಪ್ಪ ನಿಜವಾಗ್ಲೂ ಬಂಡಾಯ ಹೇಳ್ತಾರಾ ಅಥವಾ ಅವರ ಬಂಡಾಯವನ್ನ ಶಮನ ಮಾಡಲಾಗುತ್ತಾ? ಒಂದು ವೇಳೆ ಈಶ್ವರಪ್ಪನವರು ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರೆ ಅಲ್ಲಿ bjp ಗೆ ಗೆಲುವು ಸುಲಭ ಆಗುತ್ತಾ ಅಥವಾ ಆ ಕ್ಷೇತ್ರವನ್ನ congress ತನ್ನ ವಶಕ್ಕೆ ಪಡೆದುಕೊಳ್ಳುತ್ತಾ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಈಶ್ವರಪ್ಪ ಅವರು ತಮ್ಮ ಪುತ್ರ ಕಾಂತೇಶ್ಗೆ ಹಾವೇರಿ ಗದಗ ಕ್ಷೇತ್ರದ ಟಿಕೆಟ್ ಮಿಸ್ ಆಗಿರೋದಕ್ಕೆ yadiyurappa ನವರ ವಿರುದ್ಧ ಅಸಮಾಧಾನಗೊಂಡಿದ್ದಾರೆ. yadiyurappa ಅವರು ತಮ್ಮ ಪುತ್ರನಿಗೆ ಲೋಕಸಭೆ ಟಿಕೆಟ್ ಅನ್ನ ಕೊಡಿಸೋದಾಗಿ ಭರವಸೆಯನ್ನ ಕೊಟ್ಟಿದ್ರು. ಆದ್ರೆ ಈಗ ಮಾತು ತಪ್ಪಿದ್ದಾರೆ. ಇದರಿಂದ ನನಗೆ ತುಂಬಾ ನೋವಾಗಿದೆ ಅಂತ ಈಶ್ವರಪ್ಪ ಹೇಳಿದ್ದಾರೆ. ಹೀಗಾಗಿ ತಮ್ಮ ಬೆಂಬಲಿಗರು ತಮಗೆ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧಿಸುವಂತೆ ಹೇಳ್ತಾ ಇದ್ದಾರೆ ಅನ್ನೋ ಮಾತುಗಳನ್ನ ಈಶ್ವರಪ್ಪ ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ. ಈ ಮೂಲಕ ತನ್ನ ಮಗನಿಗೆ ಟಿಕೆಟ್ ಅನ್ನ ನಿರಾಕರಿಸಿರುವ ಪಕ್ಷಕ್ಕೆ ಹಾಗೂ ನಾಯಕರಿಗೆ ಬಂಡಾಯದ ಎಚ್ಚರಿಕೆಯನ್ನ ಈಶ್ವರಪ್ಪನವರು ಕೊಡ್ತಾ ಇದ್ದಾರೆ. ಗೆಳೆಯರೆ, ಇಲ್ಲಿ ಈಶ್ವರಪ್ಪ ಶಿವಮೊಗ್ಗ ಕ್ಷೇತ್ರದಿಂದ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರೆ ಅಲ್ಲಿನ ಫಲಿತಾಂಶ ಏನಾಗುತ್ತೆ ಅನ್ನೋದನ್ನ ನೋಡೋಕು ಮೊದಲು ಈ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಿಮಗೆ ಕೊಟ್ಟು ಬಿಡ್ತೀನಿ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಒಂದು. ಇಲ್ಲಿ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳಿವೆ. ಶಿವಮೊಗ್ಗ ಜಿಲ್ಲೆಯ ಶಿವಮೊಗ್ಗ, ಶಿವಮೊಗ್ಗ ಗ್ರಾಮಾಂತರ, ಭದ್ರಾವತಿ, ತೀರ್ಥಹಳ್ಳಿ, ಶಿಕಾರಿಪುರ, ಸೊರಬ, ಸಾಗರ ವಿಧಾನಸಭಾ ಕ್ಷೇತ್ರಗಳ ಜೊತೆಗೆ ಉಡುಪಿ ಜಿಲ್ಲೆಯ ಬೈಂದೂರು ವಿಧಾನಸಭಾ ಕ್ಷೇತ್ರವನ್ನು ಕೂಡ ಈ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಒಳಗೊಂಡಿದೆ. ಈ ಪೈಕಿ 4ರಲ್ಲಿ bjp, 3ರಲ್ಲಿ congress ಹಾಗೂ ಒಂದು ಕ್ಷೇತ್ರದಲ್ಲಿ ಜೆಡಿಎಸ್ ಶಾಸಕರಿದ್ದಾರೆ. ಇನ್ನು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಇತಿಹಾಸವನ್ನು ನೋಡೋದಾದ್ರೆ ಇಲ್ಲಿ 1952 ಹಾಗೂ 57ರಲ್ಲಿ ಕೆಜಿ ಒಡೆಯರ್ congress ಸ್ಪರ್ಧಿಸಿ ಸಂಸದರಾಗಿ ಆಯ್ಕೆ ಆಗಿದ್ರು. ಇನ್ನು 1962ರಲ್ಲಿ ಈ ಕ್ಷೇತ್ರದಿಂದ ಎಸ್.ವಿ. ಕೃಷ್ಣಮೂರ್ತಿ ರಾವ್ congress ನಿಂದ ಆಯ್ಕೆಯಾಗಿ ಬಂದ್ರೆ 1967ರಲ್ಲಿ ಜೆಎಚ್ ಪಟೇಲ್ ಸಂಯುಕ್ತ ಸೋಷಿಯಲಿಸ್ಟ್ ಪಕ್ಷದಿಂದ ಸಂಸದರಾಗಿ ಆಯ್ಕೆ ಆಗಿದ್ರು. ಇನ್ನು 1971ರಲ್ಲಿ congress ನ ಟಿವಿ ಚಂದ್ರಶೇಖರಪ್ಪ ಹಾಗೂ 1977ರಲ್ಲಿ ಎಆರ್ ಬದ್ರಿನಾರಾಯಣ್ ಇಲ್ಲಿಂದ ಸಂಸದರಾಗಿ ಆಯ್ಕೆ ಆಗಿದ್ರು. ಇನ್ನು 1980ರಲ್ಲಿ ಎಸ್.ಟಿ. ಖಾದ್ರಿ congress ನಿಂದ ಸಂಸದರಾದ್ರೆ 84 ಹಾಗೂ 89ರಲ್ಲಿ ಟಿವಿ ಚಂದ್ರಶೇಖರಪ್ಪ congress ಪಕ್ಷದ ಸಂಸದರಾಗಿ ಆಯ್ಕೆ ಆಗ್ತಾರೆ. ಹಾಗೆ 1991ರಲ್ಲಿ ಕೆಜಿ ಶಿವಪ್ಪ ಇಲ್ಲಿಂದ ಜಯವನ್ನ ಪಡ್ಕೋತಾರೆ. ಇನ್ನು 1996ರಲ್ಲಿ ಸಾರೆಕೊಪ್ಪ ಬಂಗಾರಪ್ಪ ಅವರು karnataka ಜನತಾ ಪಕ್ಷದಿಂದ ಸಂಸದರಾಗಿ ಆಯ್ಕೆಯಾದ್ರೆ 1998ರಲ್ಲಿ ಭಾರತೀಯ ಜನತಾ ಪಕ್ಷ ತನ್ನ ಖಾತೆಯನ್ನ ಓಪನ್ ಮಾಡುತ್ತೆ. ಅಲ್ಲಿ ಆಯನೂರು ಮಂಜುನಾಥ್ ಪ್ರಪ್ರಥಮ ಬಾರಿಗೆ ಸಂಸದರಾಗಿ ಆಯ್ಕೆ ಆಗ್ತಾರೆ. ಇನ್ನು 1999, 2004 ಹಾಗೂ 2005ರ ಬೈ ಎಲೆಕ್ಷನ್ ನಲ್ಲಿ ಎಸ್ ಬಂಗಾರಪ್ಪನವರು ಇಲ್ಲಿಂದ ಸಂಸದರಾಗಿ ಆಯ್ಕೆ ಆಗ್ತಾರೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ವಿಷಯ ಅಂತಂದ್ರೆ ಈ ಮೂರು ಬಾರಿ ಕೂಡ ಅವರು ಮೂರು ಪಕ್ಷಗಳಿಂದ ಆಯ್ಕೆಯಾದ್ರು ಅನ್ನೋದು. 1999ರಲ್ಲಿ congress ನಿಂದ, 2004ರಲ್ಲಿ bjp ಯಿಂದ ಹಾಗೂ 2005ರ ಬೈ ಎಲೆಕ್ಷನ್ ನಲ್ಲಿ ಸಮಾಜವಾದಿ ಪಕ್ಷದಿಂದ ಸಾರೆಕೊಪ್ಪ ಬಂಗಾರಪ್ಪನವರು ಸಂಸದರಾಗಿ ಆಯ್ಕೆ ಆಗ್ತಾರೆ. ಆ ನಂತರ ಈ ಕ್ಷೇತ್ರವನ್ನ bjp ತನ್ನ ಬಿಗಿ ಹಿಡಿತಕ್ಕೆ ಪಡೆದುಕೊಳ್ಳುತ್ತೆ. 2009ರಲ್ಲಿ ಬಿವೈ ರಾಘವೇಂದ್ರ ಇಲ್ಲಿಂದ ಸಂಸದರಾಗಿ ಆಯ್ಕೆಯಾದ್ರೆ 2014ರಲ್ಲಿ ಬಿಎಸ್ yadiyurappa ಹಾಗೂ 2018ರ ಬೈ ಎಲೆಕ್ಷನ್ ಮತ್ತು 2019ರ ಲೋಕಸಭಾ ಚುನಾವಣೆಯಲ್ಲಿ ಬಿವೈ ರಾಘವೇಂದ್ರ ಭಾರತೀಯ ಜನತಾ ಪಕ್ಷದಿಂದ ಗೆಲುವನ್ನು ಪಡೆದುಕೊಳ್ತಾರೆ. ಸೊ ಈ ಕ್ಷೇತ್ರ ಮೊದಲಿಗೆ congress ನ ಭದ್ರಕೋಟೆಯಾಗಿದ್ರೆ ಇತ್ತೀಚೆಗೆ ಅಂದ್ರೆ 2009ರ ನಂತರ bjp ಇಲ್ಲಿ ತನ್ನ ಬೇರುಗಳನ್ನ ವಿಸ್ತರಿಸಿಕೊಂಡು ಬಿಟ್ಟಿದೆ. ಹೀಗಾಗಿನೇ ಈ ಕ್ಷೇತ್ರವನ್ನ bjp ಯ ಭದ್ರಕೋಟೆ ಅಂತ ಹೇಳಲಾಗ್ತಾ ಇರೋದು. ಅದಕ್ಕೆ ಇಲ್ಲಿ ಮತ್ತೊಂದು ಕಾರಣವನ್ನು ಕೂಡ ಕೊಡಲಾಗುತ್ತೆ. ಶಿವಮೊಗ್ಗ ಜಿಲ್ಲೆಯ 7 ಕ್ಷೇತ್ರದ ಜೊತೆಗೆ bjp ಯ ಪ್ರಾಬಲ್ಯ ಇರುವ ಬೈಂದೂರು ಕ್ಷೇತ್ರ ಕೂಡ ಇದೇ ಲೋಕಸಭಾ ವ್ಯಾಪ್ತಿಗೆ ಬರೋದ್ರಿಂದ bjp ಯ ಬಲ ಹೆಚ್ಚಾಗಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಈ ಕ್ಷೇತ್ರದಿಂದ bjp ಯ ಅಭ್ಯರ್ಥಿಯಾಗಿ ಯಾರೇ ಸ್ಪರ್ಧೆ ಮಾಡಿದ್ರು ಅವರಿಗೆ ಗೆಲುವು ಸುಲಭ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಆದ್ರೆ ಈಗ ಪರಿಸ್ಥಿತಿ ಭಿನ್ನವಾಗಿ ಕಾಣ್ತಾ ಇದೆ. ಬಿವೈ ರಾಘವೇಂದ್ರ ಅವರಿಗೆ ಈಶ್ವರಪ್ಪನವರ ಬಂಡಾಯದ ಬಿಸಿ ತಾಕತ್ತಾ ಅನ್ನೋದರ ಭಯ ಶುರುವಾಗಿದೆ. ಗೆಳೆಯರೆ, 2023ರ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲೇ ಈಶ್ವರಪ್ಪನವರಿಗೆ ಟಿಕೆಟ್ ನಿರಾಕರಿಸಿದಾಗ ಅವರು ಬಂಡಾಯ ಹೇಳ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ವರಿಷ್ಠರು ಅವರನ್ನ ಸಮಾಧಾನ ಮಾಡಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಮಗನಿಗೆ ಟಿಕೆಟ್ ಅನ್ನ ಕೊಡಲಾಗುತ್ತೆ ಅನ್ನೋ ಮಾತುಗಳನ್ನ ಹೇಳಿ ಈಶ್ವರಪ್ಪನವರ ಬಂಡಾಯವನ್ನ ಶಮನ ಮಾಡಿದ್ರು. ಆದ್ರೆ ಈಗ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ, bjpಯ ಟಿಕೆಟ್ ಅನೌನ್ಸ್ ಆಗಿದೆ. ಎಲ್ಲಿ ಈಶ್ವರಪ್ಪನವರ ಮಗ ಕಣಕ್ಕಿಳಿಬೇಕು ಅಂತ ಅನ್ಕೊಂಡಿದ್ರು ಅಲ್ಲಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಹೆಸರು ಕೇಳಿ ಬಂದಿದೆ. ಹೀಗಾಗಿ ಈಶ್ವರಪ್ಪ ಸ್ವಲ್ಪ ಮಟ್ಟಿಗೆ ಕೋಪಗೊಂಡಿದ್ದಾರೆ. ಅವರು ಬಂಡಾಯದ ಮಾತುಗಳನ್ನ ಆಡ್ತಾ ಇದ್ದಾರೆ. ಆದ್ರೆ ಈಶ್ವರಪ್ಪ ಪಕ್ಷದ ಶಿಸ್ತಿನ ಸಿಪಾಯಿ ಅಂತಲೇ ಕರೆಸ್ಕೊಳ್ತಾ ಇದ್ರು ಅನ್ನೋದನ್ನ ನಾವಿಲ್ಲಿ ಮರೆಯೋ ಹಾಗಿಲ್ಲ. ಗೆಳೆಯರೆ, ಈಶ್ವರಪ್ಪ ಮತ್ತು yadiyurappa ನವರ ನಡುವೆ ಈಗಿನ ಸಂಬಂಧ ಹೇಗೆ ಇರ್ಬೋದು, ಆದ್ರೆ ಪಕ್ಷವನ್ನ ಸಂಘಟಿಸುವ ದಿನಗಳಲ್ಲಿ ಇವರಿಬ್ಬರು ಕೂಡ ಜೋಡೆತ್ತಿನಂತೆ ಕೆಲಸವನ್ನ ಮಾಡಿದ್ದಾರೆ. ಈಶ್ವರಪ್ಪ 1989ರಲ್ಲಿ ಶಿವಮೊಗ್ಗ ಕ್ಷೇತ್ರದಿಂದ ಮೊದಲ ಬಾರಿಗೆ bjpಯಿಂದ ಸ್ಪರ್ಧಿಸಿ ಶಾಸಕರಾಗಿ ಆಯ್ಕೆಯಾದರು. ಆ ಬಳಿಕ 1994, 1999, 2004 ಹಾಗೂ 2008ರಲ್ಲಿ ಈಶ್ವರಪ್ಪ ಈ ಕ್ಷೇತ್ರದಿಂದ ಸತತವಾಗಿ ಆಯ್ಕೆಯಾಗ್ತಾ ಬಂದರು. ಇನ್ನು 2013ರ ಚುನಾವಣೆಯಲ್ಲಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ congress ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಕೆವಿ ಪ್ರಸನ್ನಕುಮಾರ್ ಈಶ್ವರಪ್ಪನವರ ವಿರುದ್ಧ 6,000 ಮತಗಳ ಅಂತರದಲ್ಲಿ ಗೆಲುವನ್ನ ಪಡ್ಕೊಂಡಿದ್ರು. ಆದ್ರೆ ಗಮನಿಸಬೇಕಾದ ವಿಷಯ ಅಂತ ಅಂದ್ರೆ 2013ರಲ್ಲಿ bjp ಪಕ್ಷ ಕೆಜೆಪಿ, bjp, ಬಿಆರ್ಎಸ್ ಅಂತೆಲ್ಲ ಒಡೆದು ಚೂರಾಗಿ ಹೋಗಿತ್ತು. ಅಲ್ಲಿ yadiyurappa ನವರ ಕೆಜೆಪಿ ಪಕ್ಷದಿಂದ ಅಭ್ಯರ್ಥಿಯನ್ನ ಹಾಕಲಾಯಿತು. ಹೀಗಾಗಿ bjpಯ ಮತಗಳು ಛಿದ್ರಗೊಂಡು ಅಲ್ಲಿ congress ಗೆ ಗೆಲುವನ್ನ ಸಿಕ್ಕಿತ್ತು. ಇನ್ನು 2018ರಲ್ಲಿ ಶಿವಮೊಗ್ಗ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಈಶ್ವರಪ್ಪ ಮತ್ತೆ ಗೆಲುವನ್ನ ಪಡ್ಕೊಂಡ್ರು. ಮುಂದೆ ರಚನೆಯಾದ yadiyurappa ನವರ ಸರ್ಕಾರದಲ್ಲಿ ಮಂತ್ರಿ ಕೂಡ ಆದ್ರು. ಆದ್ರೆ ಕಾಂಟ್ರಾಕ್ಟರ್ ಒಬ್ಬರ ಆತ್ಮಹತ್ಯೆ ಪ್ರಕರಣದಲ್ಲಿ ಈಶ್ವರಪ್ಪ ಹೆಸರು ಕೇಳಿ ಬಂತು. ಹೀಗಾಗಿ ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿದ್ದ ಈಶ್ವರಪ್ಪ ಆ ನಂತರ ಶಾಸಕರಾಗಿ ಅಷ್ಟೇ ಮುಂದುವರೆದರು. ಹೀಗೆ ಪಕ್ಷ ಹೇಳಿದ ಕಾರಣಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಂತ ಈಶ್ವರಪ್ಪ ಆ ಬಳಿಕ 2023ರ ಚುನಾವಣೆಯಲ್ಲಿ ಸ್ಪರ್ಧೆಗೆ ರೆಡಿಯಾದರು. ಆದ್ರೆ bjp ಪಕ್ಷ ಈಶ್ವರಪ್ಪನವರ ಬದಲಾಗಿ ಚನ್ನಬಸಪ್ಪ ಅವರಿಗೆ ಟಿಕೆಟ್ ಅನ್ನು ಕೊಡ್ತು. ಅಲ್ಲಿ bjp ಗೆಲುವನ್ನ ಕೂಡ ದಾಖಲಿಸಿತು. ಈ ಹಂತದಲ್ಲಿ ಈಶ್ವರಪ್ಪನವರಿಗೆ ಪ್ರಧಾನಿ modi ಕರೆ ಮಾಡಿ ಅವರ ಬಂಡಾಯವನ್ನ ಶಮನ ಮಾಡಿದ್ರು. ಆದ್ರೆ ಈಗ ಮಗನಿಗೂ ಕೂಡ ಟಿಕೆಟ್ ಸಿಗದೇ ಇರೋದ್ರಿಂದ ಈಶ್ವರಪ್ಪನವರು ಬಂಡಾಯದ ಬಾವುಟವನ್ನ ಹಾರಿಸೇ ಬಿಡ್ತಾರಾ? ಹಾಗೇನಾದ್ರೂ ಆದ್ರೆ ಅಲ್ಲಿ bjpಗೆ ಸ್ವಲ್ಪ ಮಟ್ಟಿಗೆ ತೊಂದರೆ ಎದುರಾಗೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಯಾಕಂದ್ರೆ ಈಗಾಗಲೇ bjp ಅಹಿಂದಾದ ವಿರೋಧಿ ಪಕ್ಷ ಅಂತ congress ಹೇಳ್ಕೊಳ್ತಾ ಬರ್ತಾ ಇದೆ. ಈ ಹಂತದಲ್ಲಿ ಈಶ್ವರಪ್ಪರಂತ ನಾಯಕರೇ ಪಕ್ಷದ ವಿರುದ್ಧ ಬಂಡಾಯ ಎದ್ದು ಬಿಟ್ರೆ ಅಲ್ಲಿ ಜನರಿಗೆ ಹಾಗೂ ಮತದಾರರಿಗೆ ಬೇರೆಯದ್ದೇ ಸಂದೇಶ ರವಾನೆ ಆಗುತ್ತೆ. ಹೀಗಾಗಿ ಶಿವಮೊಗ್ಗ ಕ್ಷೇತ್ರದಲ್ಲಿ ಬಿವೈ ರಾಘವೇಂದ್ರ ಅವರಿಗೆ ಟಫ್ ಫೈಟ್ ಎದುರಾಗಬಹುದು. ಯಾಕೆಂದ್ರೆ ಈಗಾಗಲೇ congress ಕೂಡ ಇಲ್ಲಿ ಗೀತಾ ಶಿವರಾಜ್ಕುಮಾರ್ ಅವರನ್ನ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದೆ. ಶಿವಮೊಗ್ಗ ಕ್ಷೇತ್ರದಲ್ಲಿ ಒಂದು ರೀತಿ ಬಂಗಾರಪ್ಪ ಕುಟುಂಬ ಹಾಗೂ yadiyurappa ಕುಟುಂಬಗಳ ನಡುವೆ ಕಳೆದ 5-6 ಚುನಾವಣೆಗಳಿಂದ ಹಣಾಹಣಿ ಏರ್ಪಡ್ತಲೇ ಇದೆ. ಹೀಗಾಗಿ ಈ ಬಾರಿಯ ಚುನಾವಣೆಯಲ್ಲಿ ಈಶ್ವರಪ್ಪನವರು ರಾಘವೇಂದ್ರ ಅವರಿಗೆ ಕೈ ಕೊಟ್ರೆ ಅಲ್ಲಿ ತುರುಸಿನ ಸ್ಪರ್ಧೆ ಉಂಟಾಗೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ.
ಇನ್ನು congress ಶಿವಮೊಗ್ಗದಲ್ಲಿನ ಅಹಿಂದ ಮತಗಳನ್ನ ನಂಬಿಕೊಂಡು ಕೂತಿದೆ. ಅದರ ಜೊತೆಗೆ ಬಂಗಾರಪ್ಪನವರ ಅಭಿಮಾನಿಗಳು ತಮ್ಮ ಕೈ ಹಿಡಿತಾರೆ ಅನ್ನೋ ವಿಶ್ವಾಸದಲ್ಲಿ ಗೀತಾ ಶಿವರಾಜ್ ಕುಮಾರ್ ಇದ್ದಾರೆ. ಇನ್ನು ಸಚಿವ ಮಧು ಬಂಗಾರಪ್ಪ ಅಂತೂ ತನ್ನ ಸಹೋದರಿಯನ್ನ ಗೆಲ್ಲಿಸ್ಕೊಳ್ಳೋದಕ್ಕೆ ಎಲ್ಲಾ ತಂತ್ರಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ yadiyurappa ನವರು ಬಂಗಾರಪ್ಪನವರಿಂದಲೇ ಒಂದಷ್ಟು ಚುನಾವಣಾ ತಂತ್ರಗಳನ್ನ ಕಲ್ತು ಬಿಟ್ಟಿದ್ದಾರೆ. ಈ ಹಿಂದೆ ಬಂಗಾರಪ್ಪ ಅನ್ನೋ ಹೆಸರು yadiyurappa ನವರನ್ನ ಸ್ವಕ್ಷೇತ್ರದಲ್ಲಿ ಸೋಲಿಸಿದ ನಂತರ yadiyurappa ನವರು ಚುನಾವಣಾ ರಾಜಕೀಯಕ್ಕೆ ಒಗ್ಗಿಕೊಂಡಿದ್ದಾರೆ. ಅವರಿಗೆ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಏನೆಲ್ಲ ಮಾಡಬೇಕು ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಮಗನನ್ನ ಗೆಲ್ಲಿಸಿಕೊಳ್ಳೋದಕ್ಕೆ yadiyurappa ನವರು ಎಲ್ಲಾ ತಂತ್ರವನ್ನು ಕೂಡ ಹೂಡ್ತಾ ಇದ್ದಾರೆ. ಸೊ ಈಶ್ವರಪ್ಪನವರು ಬಂಡಾಯ ಇದ್ರೂ ಕೂಡ ಅಲ್ಲಿ ಗೆಲುವಿನ ಅಂತರ ಕಡಿಮೆ ಆಗಬಹುದೇ ವಿನಃ ಪಕ್ಷದ ಅಭ್ಯರ್ಥಿಯ ಗೆಲುವಿನಲ್ಲಿ ಯಾವುದೇ ವ್ಯತ್ಯಾಸ ಆಗೋದಿಲ್ಲ ಅನ್ನೋದು yadiyurappa ನವರಿಗೂ ಕೂಡ ತುಂಬಾ ಚೆನ್ನಾಗಿ ಗೊತ್ತಿದೆ. ಹೀಗಾಗಿನೇ yadiyurappa ನವರು ಈಶ್ವರಪ್ಪನವರನ್ನ ಸಮಾಧಾನ ಮಾಡೋದಕ್ಕೆ ವರಿಷ್ಠರಿಗೆ ತಿಳಿಸಿದ್ದಾರೆ. ಈ ಮೂಲಕ ಶಿವಮೊಗ್ಗದಲ್ಲಿ ಬಂಡಾಯವನ್ನ ತಡೆಯುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ಶಿವಮೊಗ್ಗ ಕ್ಷೇತ್ರದಲ್ಲಿ ಯಾವುದೇ ಗೊಂದಲವಿಲ್ಲದೆ bjp ಈ ಕ್ಷೇತ್ರವನ್ನ ಈಸಿಯಾಗಿ ಗೆದ್ದು ಬಿಡುತ್ತೆ ಅಂದ್ಕೊಳ್ತಿದ್ದ ಹೊತ್ತಲ್ಲೇ ಈ ಹೊಸ ಬೆಳವಣಿಗೆಗಳು ಅಲ್ಲಿ ತುರುಸಿನ ಸ್ಪರ್ಧೆ ನಡೆಯುತ್ತೆ ಅನ್ನೋದನ್ನ ಸಾರಿ ಹೇಳ್ತಾ ಇವೆ. ಅಲ್ಲಿ ಫಲಿತಾಂಶ ಏನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಷ್ಟೇ. ಇದು ಗೆಳೆಯರೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಶೇಷವನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.